ಆಲೇ 6:30, ನಾನಿನ್ನೂ ಏನು ಕೆಲಸನೇ ಮಾಡಿಲ್ವಲ್ಲಪ್ಪ. ಇನ್ನೂ ಟೀ ಕಾಯಿಸಿಲ್ಲ, ಯಾವಾಗೆಲ್ಲ ಕೆಲಸ ಮಾಡೋದು? ಅಷ್ಟೊಂದು ಚೆನ್ನಾಗಾಗೈತೆ ಅವರೇ ಗಿಡ. ಇವ್ರೇನು ಒಂದು ಔಷಧಿನ ಹೊಡೆದಿಲ್ಲ, ಏನೂ ಇಲ್ಲ. ಕರಿಯದ್ ಕೂತದೆ ಗಿಡ ಎಲ್ಲವ. ಯಾರೋ ಮಾತಾಡ್ತಿರಂಗೈತಲ್ಲ ನಮ್ಮ ಹಿತ್ಲಲ್ಲಿ. ಯಾರದು ಹಿತ್ಲಲ್ಲಿರೋರು? ಅಕ್ಕ, ನಾವು ಶಾಂತ. ಒಂದು ನಾಲ್ಕು ಅವರೆಕಾಳವ ಅಂತ ನೋಡಕ್ಕೆ ಬಂದೆ, ಎಲ್ಲ ಕರಿಯದ್ ಕೂತೋ ಕನಕ. ಬವ್ವ ಶಾಂತ, ಒಳಗಡೆ ಇಲ್ಲೇ ಇದ್ದೀನಿ ಕಣ್ ಬಾ. ಅಲ್ಲ ಕನಕ, ಅವರೇ ಗಿಡ ಅಷ್ಟೊಂದು ಚೆನ್ನಾಗೈತೆ, ಒಂದು ಔಷಧಿ ಹೊಡಿಯೋದಲ್ವ ನೀವು? ಎಲ್ಲ ಗಿಡನೂ ಕರದ್ ಕುಣ್ಸಿತೀರಲ್ಲ. ಅಯ್ಯೋ ಬಾ ಶಾಂತ, ನನ್ನ ಮಾತು ಯಾರು ಕೇಳ್ತಾರೆ? ನಮ್ಮ ಮನೆಯವನಿಗೆ ಹೊಡೀರಿ ಹೊಡೀರಿ ಔಷಧಿ ಅಂತ ಬಡ್ಕಂಡೆ. ಅವನು ಕಂಡೋರ್ ಮನೆ ಕೂಲಿನೇ ಮಾಡಕ್ಕೆ ಹೋಯ್ತಾನೆ. ನಮ್ಮನೇಲಿ ಹಾಳು ಬಿದ್ದೋದ್ರುವೆ ಕಂಡೋರ್ ಮನೆ ಕೂಲಿನೇ ಅವ್ನಿಗೆ ಹೆಚ್ಚು. ನಮ್ಮನೆ ಕೆಲಸ ಅಂದರೆ ನಮ್ಮ ಮನೆಯವ್ನಿಗೆ ಆಯ್ಕಿಲ್ಲ ನೋಡು. ಅಲ್ಲ ಕನಕ, ಅವರೇ ನೋಡಿದ್ರೆ ಅಷ್ಟೊಂದು ಚೆನ್ನಾಗೈತೆ, ಹೂಗಳೇನಕ್ಕ ಹಂಗ್ಬಿಟ್ಟೈತೆ, ಕಾಯಿಗಳೆಲ್ಲವ ಏನು ಚೆನ್ನಾಗವೆ. ಆದರೆ ಕಾಯಿಗಳೆಲ್ಲ ಕರಿ ಹತ್ಬಿಟ್ಟೋ ಕನಕ, ನೀವೇನಾದರೂ ಔಷಧಿ ಹೊಡಿಸ್ಬೇಕಾಗಿತ್ತು. ನಾನುವೇ ಎದ್ರೆ ಇನ್ನೇನು ಇರಕ್ಕಿಲ್ಲ ಕಣವ. ಹೋಗಿ ಅವರ ಗಿಡಕ್ಕೆ ಔಷಧಿ ಹೊಡಿ ಅಂತ ಸಾವಿರ ಸಲ ಹೇಳಿದಾನೇನೋ, ಹೇಳಿದ್ ಕೇಳಕ್ಕಿಲ್ಲ. ಏನು ಮಾಡೋಕ್ಕಾಯ್ತದಿಂತ ಜನಕ್ಕೆ? ಆದರೆ ಊಟಕ್ಕೆ ಮಾತ್ರ ನೆಂಚ್ಕೊಳಕ್ಕೆ ಕಾಳು ಬೇಕೇ ಬೇಕು. ಬಾ, ಔಷಧಿ ಹೊಡಿನಿಲ್ಲ ಅಂದರೆ ಅದೆಲ್ಲಿ ಕಾಳು ಹಾಕ್ತೀನಿ ನಾನು ನೋಡ್ತೀನಿ ಸಲ. ಯಾ ಕಾಳು ಇಲ್ಲ ಏನೂ ಇಲ್ಲ, ಕೇಳಲಿ ಕಾಳು ಹಾಕು ಅಂತ ಹಾಗೆ ಮಾಡ್ತೀನಿ. ಅಯ್ಯೋ, ನನ್ನ ನೀವ್ಯಾಕಕ್ಕ ಜಗಳ ಆಡ್ತೀರಾ? ಗಿಡ ನೋಡು ಹೊಟ್ಟೆ ಉರಿತು ಅಕ್ಕಂಗೆ ಅಂದೆ ಕಣಕ್ಕ ಅಷ್ಟೇ. ನಿನ್ನಿಂದೇನು ಜಗಳ ಆಡ್ತಿಲ್ಲ ಕಣ್ ಭಾಷ ಅಂತ. ಡೈಲಿ ನಾನು ನೋಡ್ತೀನಿ ಕರದ್ ಕೂತೈತೆ. ರೋಡಲ್ಲಿ ಹೋಗ ಬರೋರೆಲ್ಲ ಹಂಗೆ ಅಂತಾರೆ, ಅವರೇ ಗಿಡ ಯಾಕೆ ಹಿಂಗೆ ಮಾಡಿದ್ದೀರಿ, ಅವರೇ ಗಿಡ ಯಾಕೆ ಹಿಂಗೆ ಮಾಡಿದ್ದೀರಿ ಅಂತ. ನಾನು ಅಕ್ಕ ಉಪ್ಪಿಟ್ಟು ಮಾಡ್ತಿದ್ದೆ, ಅವರೆಕಾಳು ಉಪ್ಪಿಟ್ಟು ಮಾಡೋದ ಅಂತ ಒಂದು ಸ್ವಲ್ಪ ಹಸಿ ಅವರೆಕಾಳು ಚೆನ್ನಾಗಿರ್ತದಲ್ವಕ್ಕ ಉಪ್ಪಿಟ್ಟಿಗೆ, ಒಂದು ಸ್ವಲ್ಪ ಇಸ್ಕೊಂಡು ಹೋಗೋದ ಅಂತ ಬಂದೆ. ಗಿಡ ನೋಡಿ ನನಗೆ ಹೊಟ್ಟೆ ಹೊಡೆದು ಬಿಡ್ತು ಕಣಕ್ಕ, ಅದಕ್ಕೆ ಸುಮ್ಮನಾಗೋದೆ. ಬಾ ಶಾಂತ, ಆ ಗಿಡದಲ್ಲಿ ಏನು ಕಾಳೈತೆ ನೋಡೋಕೆ ಮಾತ್ರ ಗಿಡಗಳವೆ ಅಷ್ಟೇ. ಬಾ, ಅದರಲ್ಲೇ ಒಂದೊಂದ ಹುಡಿಕೊಂಡು ಹುಡಿಕೊಂಡು ಕಿತ್ಕೊಂಡ್ರಾಯ್ತು. ನೋಡ್ ಶಾಂತ, ಎಷ್ಟೊಂದು ಚೆನ್ನಾಗೈತೆ ನಮ್ಮ ಅವರೆ ಗಿಡ, ನೋಡಿದ್ರೆ ಹೊಟ್ಟೆ ಬಕ್ಕಳಂಗೈತದೆ. ನಮ್ಮ ಮನೆಗೆ ಕಣ್ಣಿಲ್ವೋ ಏನೋ ದೇವ್ರೊಬ್ಬಂಗೆ ಗೊತ್ತು ಕಣವ. ನಾನು ಹಂಗೆ ಅನ್ಕೊಂಡು ಬಂದೆ ಕನಕ, ಅವರೆ ಗಿಡ ನೋಡಿದ್ರೆ ಇಷ್ಟೊಂದು ಚೆನ್ನಾಗೈತೆ, ಒಂದು 2 kg ಅವರೆಕಾಯಿ ತಗೊಂಡು ಹೋಗೋದ ಅಂತ ಬಂದೆ. ಇಲ್ಲಿ ನೋಡಿದ್ರೆ ಉಪ್ಪಿಟ್ಕಾಗಕ್ಕೆ ಅವರೆಕಾಯಿ ಸಿಕ್ಕವೋ ಸಿಗಕ್ಕಿಲ್ವ ಅನ್ನಿಸ್ತೈತೆ. ಬಾ, ನಮ್ಮ ಮನೆಯವನ ಕೆಲಸವೋ ಅದು ಅದೇನೋ ಅಂತ ನಾಯಿ ಕೆಲಸ, ಆ ಥರ ಅವ್ನ ಕೆಲಸ. ಕಂಡೋರ್ ಮನೆಗಾದರೆ ಏನು ನಾಯಿ ದುಡಿತಾವಲ್ಲ, ನೀಯತ್ ನಾಯಿ ಹಂಗೆ ದುಡಿತಾನೆ. ನಮ್ಮ ಮನೆದು ಅದೇನೋ ನಮ್ಮ ಅದೇನೋ ಹೆಂಗಂದ್ರೆ ಹೇಳಕ್ಕಾಯ್ತಲ್ಲ ನಿನಗೆ. ಸರಿ ಕಣಕ್ಕ, ಒಂದು ಸ್ವಲ್ಪ ಬೇಗ ಬೇಗ ಕಿತ್ಕೊಡಕ್ಕ, ನಮ್ಮ ಮಕ್ಳಿಗೆ ಇವತ್ತು ಮಾರ್ನಿಂಗ್ ಕ್ಲಾಸು. ಬಾ ಮಗ, ಕಿತ್ಕೊಡ್ತೀನಿ, ನೀನು ಆ ಕಡೆ ಒಂದು ಸ್ವಲ್ಪ ನೋಡು. ಆಯ್ಕೋ, ಚೆನ್ನ ಚೆನ್ನಾಗಿರಪ್ಪ. ಅಕ್ಕ, ನಿಮ್ಮ ಚಿಕ್ಕವರ ಮನೆನೂ ಒಂದು ಎಕರೆಗೆ ಅವರೆಕಾಳು ಹಾಕೋರಲ್ಲಕ್ಕ? ಹ್ಞೂ ಶಾಂತ, ಅವ್ರು ಪ್ರತಿ ವರ್ಷವೂ ಒಂದು ಎಕರೆಗೆ ಹಾಕೋದು. ಅವ್ರ ಮನೆ ಹಂಗೆ ಗಿಡಗಳಿಗೆ ಒಳ್ಳೆ ಒಳ್ಳೆ ಔಷಧಿ ಹಾಕೋದು, ಗೊಬ್ಬರ ಹಾಕೋದು, ಹಂಗೆ ಮಾಡಿದ್ರೆ ಯಾವ ಫಸಲಾದ್ರೂ ಚೆನ್ನಾಗಿ ಬರೋಕ್ಕಿಲ್ವಾ? ನಮ್ಮನೆ ಒಂಥರ ಆದರೆ ಯಾವ ಬೆಳೆ ಆದರೂ ಕೈ ಹತ್ತದ. ಈ ಗಿಡಗಳು ನೋಡು, ಬರೀ ಔಷಧಿ ಹೊಡಿ ಅಂದ್ರೂ ಹೊಡೆದಿಲ್ಲ. ಹಿಂಗಾದರೆ ಒಂದು ಎಕರೆನೇ ಬೆಳೆಯದೆ 2 ಎಕರೆನೇ ಬೆಳೆಯದೆ ನಾವು.
ಶಾಂತ ನೋಡ್ಕೊಂಡು ಕೀಳವ, ಹುಳ ಉಪ್ಟ ಜಾಸ್ತಿ ಇರ್ತವೆ ಅವರೇ ಗಿಡದಲ್ಲಿ, ಅವರೇ ಸ್ಮೆಲ್ಗೆ ಇರ್ತವೆ, ನೋಡ್ಕೊಂಡು ಕುಯ್ಕೊ. ಅದು ಯಾವ ಆಚಾರ. ಆದರೂ ಅಕ್ಕ ಅವರೆಕಾಯಿ ಭಾರಿ ಚೆನ್ನಾಗಿ ಕಣಕ್ಕ. ಹಿಂಗೆ ಗಿಡ ಎಲ್ಲ ಕರತಿದ್ರು ಸಖತ್ ಚೆನ್ನಾಗವೆ ನೋಡಕ್ಕ. ಹೆಂಗವೆ ಒಂದೊಂದು ಅವರೆಕಾಯಿ. ಹ್ಞೂ ಶಾಂತ, ಹೆಂಗವೆ ಅವರೆಕಾಯಿ, ಬಾಯಿ ಮೇಲೆ ಕೈ ಇಟ್ಕೊಳ್ಳಂಗೆ ಆಯ್ತಾಯ್ತು ನೋಡಿದ್ರೆ. ಅಯ್ಯೋ, ಇಂಥ ಗಿಡವ ಹಾಳು ಮಾಡ್ತಾವನಿಲ್ಲ ನಮ್ಮ ಮನೆಯವನು. ಏನಕ್ಕ ಹಿಂಗವೆ ಒಂದೊಂದು ಅವರೆಕಾಳು, ಒಂದೊಂದು ಅವರೆಕಾಯಿಲಿ 7-8 ಕಾಳವಲ್ಲಕ್ಕ. ಒಂದೊಂದೇ ಸಿಕ್ಕಿದ್ರು ಚೆನ್ನಾಗಿರೋ ಸಿಕ್ಕಾವ ಕಣಕ್ಕ. ಏನಾದರೂ ಕಷ್ಟ ಆಗಲಿ ಅಕ್ಕ, ಮೊದಲು ಸುಬ್ಬಣ್ಣಂಗೆ ಹೇಳ್ಬಿಟ್ಟು ಔಷಧಿ ಹೊಡ್ಸಕ್ಕ. ಕರಿ ಹತ್ತಿರೋದೆಲ್ಲ ಹೋಗ್ಬಿಟ್ರೆ ಭಾರಿ ಚೆನ್ನಾಗಿ ಬರ್ತದೆ ನಿಮ್ಮ ಅವರೇ. ತಡಿಯವ್ವ, ಮೊದಲು ನೀವು ಸುಬ್ಬಣ್ಣ ಬರಲಿ, ಇವತ್ತು ಜಗಳ ಆಡಾದ್ರೂ ಸರಿ ಔಷಧಿ ಹೊಡ್ಸೇ ಹೊಡಿಸ್ತೀನಿ. ನೆಂದೋರ್ ಮಂದಲ್ಲಿ ಏನಂಗೆ ಇಲ್ಲೇ ಬತ್ತ ಸುಬ್ಬಣ್ಣಕ್ಕ? ಓ, ಎಲ್ಲೋಗಿತ್ತೋ ಗಾಡಿ, ಇವಾಗ ಬತ್ತೈತೆ.
ಯಾಕ್ಲೆ ಹಿಂಗಂತದೀಯ?
ಇನ್ನೇನಂತಾರೆ ಮಾರಯ್ಯ ನಿನ್ನ, ಇನ್ನೇನಂತಾರೆ ನೀನೇ ಹೇಳು. ಬೀದಿ ಬಸವಣ್ಣ ಆಗ್ಬಿಟ್ಟಿದ್ಯಾ ನೀನು, ತಿರ್ಗಾಕ್ಬಿಟ್ಬಿಟ್ಟಿದ್ದೀನಿ ನಾನು.
ಹ್ಞೂ, ಸುಮ್ಮನೆ ಇವಳು ನಾನು ತಿರ್ಗಾಕ್ ಬಿಟ್ಬಿಟ್ಟವಳೆ. ರಾಗಿ ಹೆಂಗವೆ ಅಂತ ನಾನು ಎದ್ದೆಟ್ಕೆ ನೋಡ್ಕೊ ಬರಕ್ಕೆ ಹೋಗಿವ್ನಿ. ಇವಳಿಗೆ ಏನೂ ಇಲ್ಲ, ತಿರುಗ್ತಾನೆ ತಿರುಗ್ತಾನೆ, ಎದ್ದು ಬಿದ್ದು ಅದೇ ಇವಳಿಗೆ.
ಅಲ್ಲಕನ್ ಮಾರಾಯ, ಈ ಅವರೇ ನೋಡಿದ್ರೆ ಇಷ್ಟೊಂದು ಚೆನ್ನಾಗೈತೆ, ಇಷ್ಟೊಂದು ಹೂ ಬಿಟ್ಟೈತೆ, ಔಷಧಿ ಹೊಡಿ ಔಷಧಿ ಹೊಡಿ ಅಂತ ನಿಂಗೆ ಹೇಳಿ ಹೇಳಿ ಸಾಕಾಗೋಗೈತೆ. ಗಿಡ ಎಲ್ಲನೂ ಕರಿ ಹತ್ತಿ ಕೂತವೆ, ನಿನ್ನಿಂದ ಕರಿ ಹತ್ತಿಸಿದೀಯಾ ನೋಡು. ಅವರೆಕಾಳು ನೋಡು, ಒಂದೊಂದು ಸಿಕ್ಕಿದ್ರು ಎಷ್ಟು ಚೆನ್ನಾಗಿರೋ ಸಿಕ್ಕವೆ. ಇಂಥ ಗಿಡಕ್ಕೆ ಔಷಧಿ ಹೊಡಿ ನಾನು ತೀರಿಸ್ತಾ ಇದೆಯಲ್ಲ, ನೀನಂತ ಗಂಡಸಿದ್ರೆ ಮನೆ ಉದ್ಧಾರ ಬಿಡು. ಕಂಡೋರ್ದಾದ್ರೆ ದುಡ್ಡು ದುಡಿಯಕ್ಕೆ ಹೋಯ್ತೀಯ, ನಮ್ಮನೆದಾದ್ರೆ ನಿಂಗೆ ಬೇಜಾರು ಕೆಲಸ ಮಾಡೋಕ್ಕೆ. ಕಂಡೋರ್ದಾದ್ರೆ ಏನು ಮುಂದೆ ನೀನೇ ಮುಂದೆ ನಿಂತಿರ್ತೀಯ.
ನನಗೆ ಒಂದೇ ಕೆಲಸ ಬಿಡು, ಬರೀ ಔಷಧಿ ಹೊಡೆದ್ಯಾ, ಇನ್ನೇನು ಕೆಲಸ ಇಲ್ಲ. ಇದೊಂದು ಕೆಲಸ ಮಾಡ್ಬಿಟ್ರೆ ಇನ್ನೇನು ನಂಗೆ ಕೆಲಸ ಇಲ್ಲ. ಹಾಗೆ ಸುಮ್ಮನೆ ಕುಣ್ಸಿರೋಳಂಗೆ ಆಡ್ತಾಳೆ.
ಏನು ನಿಂಗೆ ಭಾರಿ ಕೆಲಸ ಅವೆ, 10 ನಿಮಿಷದ ಕೆಲಸ ಇದು. ಏನು 16 ಎಕರೆ ಅವರೇ ಬೆಳ್ದಿರಂಗೆ ಆಡ್ತಾ ಇದೀಯ. ಬೆಳ್ದಿರೋದು ನೋಡಿದ್ರೆ ಒಂದು 10 ಕುಂಟೆಗೆ ಅದನ್ನೂ ಸರಿಯಾಗಿ ನೀನು ನೋಡ್ಕೊತಿಲ್ಲ ಅಂತ ಇದಕ್ಕೆ ವ್ಯವಸಾಯ ಯಾಕೆ ಮಾಡಬೇಕು, ಅವರೇ ಯಾಕೆ ಬಿತ್ತಬೇಕು?
ಯಾಕ್ಲೆ ಅವು ತೊಡಿನಿಲ್ವಾ? ನಾನು ನೋಡು ಮರ್ತೇ ಬಿಟ್ಟಿವ್ನಿ.
ಭಾರಿ ಚೆನ್ನಾಗಿ ಹೊಡ್ತಿದ್ಯಾ ಬಿಡಪ್ಪ ಔಷಧಿಯ ನೀನು. ಗಿಡ ಎಲ್ಲ ಹಾಳಾಗಿ ಕೂತೈತೆ. ಕೇಳು ಬೇಕಾದ್ರೆ ಶಾಂತನ, ಒಂದಾದ್ರೂ ಚೆನ್ನಾಗವ ಅಂತ ಒಂದೊಂದು ಒಂದೊಂದು ಸಿಗ್ತಾವೆ ನೋಡು. ಸಿಕ್ಕಿರೋವಾದ್ರೆ ಎಷ್ಟು ಚೆನ್ನಾಗವೆ. ಹಾಗೆ ನೀಟಾಗಿ ಔಷಧಿ ಹೊಡೆದಿದ್ರೆ ಗಿಡ ಎಲ್ಲ ಎಷ್ಟು ಚೆನ್ನಾಗಿರೋದು. ಹ್ಞೂ ಸುಬ್ಬಣ್ಣ, ಗಿಡ ಎಲ್ಲವ ಸತ್ತೋಯ್ತೈತೆ ಕಣಣ್ಣ, ಹೂಗಳೆಲ್ಲ ಉದ್ರೋಯ್ತಾವೆ. ಒಂದೊಂದು ಅವರೇ ಸಿಕ್ಕರು ಚೆನ್ನಾಗವೆ ಕಣಣ್ಣ. ಮೊದಲು ಔಷಧಿ ಹೊಡಿರೋಣ. ಏನಾದರೂ ಮಾಡ್ಕೊಳ್ಳಿ ಶಾಂತ, ಇನ್ನೊಂದ್ಸಲ ಏನಾದ್ರೂ ಕಾಳಾಕು ಗೀಳಾಕು ಅಂತಾರಲ್ಲ, ಆವಾಗ ತೆಗಿತೀನಿ ನಾನೇನು ಅಂತ ತೋರಿಸ್ತೀನಿ ಇವ್ರಿಗೆ.
ಇವಾಕು ಅರೆ ಅಲ್ವವ, ಅವರೇ ಹೂವೆಲ್ಲ ಉದ್ರೋಯ್ತವೆ ಹಾಗೆ ಕಣವ. ಸರಿ ಬಿಡು, ಇನ್ನೊಂದ್ಸಲ ಹೊಡಿತೀನಿ ಅತ್ತಾಗೆ.
ಸರಿ ಕನಕ, ಬರ್ತೀನಿ. ನಮ್ಮ ಮೈಕ್ಳಿಗೆ ಇವತ್ತು ಮಾರ್ನಿಂಗ್ ಕ್ಲಾಸು ಟೈಮೇ ಆಗೋಯ್ತು. ಹಾಲೇ 7 ಗಂಟೆ ಇಲ್ಲಕೋ. ಇನ್ನೊಂದು ಅರ್ಧ ಗಂಟೆಗೆ ನಾನು ಅಡುಗೆ ಮಾಡಿ ಆ ಮೈಕ್ಳನ್ನ ಕಳಿಸ್ಬೇಕು. ಟೈಮ್ ಆಗೋಯ್ತು ಕಣಕ. ಬರ್ತೀನಿ ಕಣಕ, ಬರ್ತೀನಿ. ಬೇಕಾದ್ರೆ ಮಧ್ಯಾಹ್ನ ಬರ್ತೀನಿ ಬಿಡು. ಸರಿ ಕಣವ, ಹೋಗಿ ಮಾಡೋಗು, ಬೇಗ ಮಾಡೋಗು, ಟೈಮ್ ಆಯಿತು ಅಂತೀಯ.
ಲೇ, ಅವರೆಕಾಳು ಉಪ್ಸಾರು ಮಾಡ್ಬಿಡ್ಲೆ. ಯಾವ ತಿಂಡಿನೂ ಬೇಡ, ಏನು ಬೇಡ. ಹಂಗೆ ಹಸಿ ಅವರೆಕಾಳುಗುವೆ ತೆಳ್ಳಗೆ ಮುದ್ದೆ ಮಾಡಿದ್ರೆ ಉಪ್ಸಾರು ಖಾರ ಚೆನ್ನಾಗಿ ಅರ್ದ್ಬಿಡು, ಚೆನ್ನಾಗಿರ್ತದೆ ಊಟ. ಯಾವ ತಿಂಡಿನೂ ಬೇಡ, ಏನು ಬೇಡ. ಇವಾಗ ಅದನ್ನೇ ಮಾಡ್ಬಿಡು ಹೋಗಿ.
ಹ್ಞೂ, ಮಾಡ್ತೀನಿ. ನೀನು ಹಿಂಗೆ ಆಡು. ಮೊದಲು ಗಿಡಕ್ಕೆ ಔಷಧಿ ಹೊಡಿ. ಯಾವ ಉಪ್ಸಾರಾದರೂ ತಿನ್ಬೋದು, ಏನಾದರೂ ತಿನ್ಬೋದು, ಗಿಡ ಇದ್ರೆ, ಕಾಳಿದ್ರೆ.
ಬಿಡು, ಇವತ್ತು ಎಷ್ಟೊತ್ತಾದರೂ ಔಷಧಿ ಹೊಡೆದೇ ಹೊಡಿತೀನಿ ಕಂತೆ.
ಬಾ ಸರಿ, ಟೀ ಕುಡಿ ಬಾ, ಟೀ ಮಡಗಿದ್ದೀನಿ.
ಸರಿ, ಟೀ ಬಸಿತೀರು, ದನಕ್ಕೊಂದು ಸ್ವಲ್ಪ ಹುಲ್ಲಾಕ್ಬಿಟ್ಟು ಬರ್ತೀನಿ.
ಸರಿ ಕಣ್ಮರಯ್ಯ.